ಏ ಬಿಸ್ಯಾ, ಬಾಯಿಲಪ್ಪ.
ಹಾಂ ಅಪ್ಪ, ಏನು ಹೇಳ?
ಬಿಸ್ಯಾ, ನಿಮ್ಮ ಅವ್ವನೂ ಕೂಡ ಮನ್ಯಾಗಿಲ್ಲ, ಅದಕ್ಕೆ ನನಗೊಂದು ಕಪ್ ಚಾ ಮಾಡಿ ಕೊಡ್ಲ.
ಇಲ್ಲಪ್ಪ, ನಾ ಮಾಡಿಕೊಡಂಗಿಲ್ಲ. ನಾ ಇಲ್ಲಿ ಗೇಮ್ ಆಡ್ತಾ ಇದ್ದೇನೆ.
ಏ ಬಡ್ಡಿ ಮಗನೇ, ನಾ ಹೇಳ್ದಷ್ಟು ಮಾಡ್ಲಿ.
ಇಲ್ಲ, ನಾ ಮಾಡಂಗಿಲ್ಲ. ಏನು ಇವಾಗ?
ಏ ಹುಚ್ಚು ಮಗನ, ನಾನು ಮಾತು ಕೇಳಲೆ ಸ್ವಲ್ಪ.
ಇಲ್ಲ, ನಾ ಕೇಳಂಗಿಲ್ಲ.
ಎಂಥ ಮಗ ಹುಟ್ಟಿದ್ಲೆ ನನ್ನ ಹೊಟ್ಯಾಗ.
ಅಪ್ಪ, ನಾ ನಿನ್ನ ಹೊಟ್ಯಾಗ ಹುಟ್ಟಿಲ್ಲ, ನಮ್ಮ ಅವ್ವನ ಹೊಟ್ಯಾಗ ಹುಟ್ಟಿದನ್ನ.
ಏ ಬಡಿಸಿ ಮಗನ. ಬಿಸ್ಯಾ, ಹೌದ್ಲಿ, ಇನ್ನ ನಿನ್ನ ಮೊಬೈಲ್ ರಿಚಾರ್ಜ್ ಮುಗ್ಯಾಕ 2 ದಿವಸ ಐತ್ಲಿ?
ಅಪ್ಪ, ನನ್ನ ಮೊಬೈಲ್ ಚಾರ್ಜ್ ಮುಗ್ಯಾಕ ಇನ್ನೂ 2 ದಿವಸ ಐತಿ.
2 ದಿವಸ ಆದ್ಮ್ಯಾಗ ಬರ್ತಿಲ್ಲ ಮೊಬೈಲ್ ರಿಚಾರ್ಜ್ ಕೇಳಾಕ, ಅವಾಗ ಐತ್ಲೆ ನಿಂದ.
ಅಪ್ಪ, ನಾ ಹಂಗ ಸುಮ್ಮ ಮಸ್ಕಿರ್ಕ ಮಾಡಿನಾಳ. ಒಂದು ಕಪ್ ಚಾ ಅಲ್ಲ ಮಾಡಿಕೊಡ್ತೀನಾಳ. ಬಿಡಿಸಿ ರೊಕ್ಕ ಕೊಡ್ರಕ ಮತ್ತೆ ನಂದು ಗೇಮ್ ಆಡೋದು ಬಂದಾಕೈತಿ ಇಲ್ಲಿ.